ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸೋನಲ್ ಮೊಂತೆರೋ. ಸೊ ನಮ್ಮ celebrities, <laughs> the fans of D Boss, Nelamangala group ಅವರು ಅವ್ರ ಕಾರ್ಸ್ಗೆಲ್ಲ ಎಷ್ಟು ಚೆನ್ನಾಗಿ ಡೆವಿಲ್ ಸ್ಟಿಕ್ಕರ್ಸ್ ಹಾಕಿ ಪ್ರಮೋಟ್ ಮಾಡ್ತಿದ್ದಾರೆ. ಫಸ್ಟ್ ಆಫ್ ಆಲ್ ನಾನು ಮಾತಾಡಬೇಕಂತ ಅವಶ್ಯಕತೆ ಇಲ್ಲ. ನಮ್ಮ ಅಣ್ಣ ಸಿನಿಮಾ ಅಂದಮೇಲೆ ಸಿನಿಮಾ ಅಷ್ಟೇ ಅಲ್ಲ, ನಾನೆಲ್ಲ ಎವ್ರಿ ಟೈಮ್ ಹೇಳ್ತಾ ಇರ್ತೀನಿ, ಅದೊಂದು ದರ್ಶನ್ ಸರ್ ಸಿನಿಮಾ ಎವ್ರಿ ಟೈಮ್ ಎಲ್ರಿಗೂ ಒಂದು ಇಮೋಷನ್ ಅದು. ಆ್ಯಂಡ್ ಆಲ್ಸೋ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಸಿನಿಮಾ ರಿಲೀಸ್ ಆಗುವಾಗ it is a festival for everybody and specially ನಮಗೆ ದರ್ಶನ್ ಸರ್ ಫ್ಯಾನ್ಸ್ಗೆ. I think ಎಲ್ರಿಗೂ ಹೇಳ್ಬೇಕಂತ, ಹೇಗೆ ನಾನು ಏನು ಪ್ರಮೋಟ್ ಮಾಡೋದಂತ ಗೊತ್ತಾಗಲ್ಲ, ನಾನು ಹೇಳ್ಬೇಕಂತಲೇ ಇಲ್ಲ. ಬಟ್ ಎಲ್ಲರೂ ಫಾರ್ ಶೋರ್ ಡೆವಿಲ್ ಸಿನಿಮಾ ನೋಡ್ತೀರಾ ಅಂತ ಗೊತ್ತು. ಅಣ್ಣ ನಮ್ಮ ಜೊತೆ ಇಲ್ಲದಿದ್ರೂ ಅವ್ರನ್ನ ಸೆಲೆಬ್ರೇಟ್ ಮಾಡೋಣ. And Devil cinema of course super hit ಆಗುತ್ತೆ. ಬಟ್ ಸೂಪರ್ ಹಿಟ್ ಅಷ್ಟೇ ಅಲ್ಲ, ಡೆವಿಲ್ ಒಂದು ಹಿಸ್ಟ್ರಿ ಆಗಲಿ ಅಂತ, ಹಿಸ್ಟ್ರಿ ಆಗಬೇಕಾದ್ರೆ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು. Let's all make Devil a history in Kannada film industry. Thank you, thank you, thank you so much.